ಈಗ ಆರ್ ಬಿ ತಿಮ್ಮಾಪುರ ಅವರ ವಿಚಾರವಾಗಿ ಆರಂಭದಿಂದಲೂ ಕೂಡ ವಿರೋಧ ಪಕ್ಷದವರು ಎಲ್ಲರೂ ಕೂಡ ಹೇಳ್ತಾ ಇದ್ರಿ ರಾಜೀನಾಮೆ ಆಗ್ಲೇಬೇಕು ಅಂತೇಳಿ. ಯಾಕೋ ಕೇವಲ ಚರ್ಚೆಗಷ್ಟೇ ಸೀಮಿತ, ಚರ್ಚೆ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಯಾವ ರೀತಿಯಾಗಿ ತಗೊಂಡೋಗ್ತೀರಿ ಅಂತ
ನೋಡಿ, ಈಗ ಸದನದಲ್ಲಿ ರಾಜ್ಯಪಾಲರ ಭಾಷಣದ ವಿಚಾರದಲ್ಲಿ ಚರ್ಚೆ ಆಗ್ತಿರುವಂಥದ್ದಿದೆ. ನಾವು ನಿಲುವಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ನಿಲುವಳಿ ಸೂಚನೆಯನ್ನು ಕೊಟ್ಟು ಚರ್ಚೆಗೆ ಅವಕಾಶವನ್ನು ಮಾಡಿಕೊಡಿ ಅಂತ. ಖಂಡಿತ ನಾಳೆ ದಿನ, ಇವತ್ತು ಅಥವಾ ನಾಳೆ ದಿನ ಈ ನಿಲುವಳಿ ಸೂಚನೆಯನ್ನು ಚರ್ಚೆಗೆ ತಗೊಳ್ಳುವಂಥದ್ದಾಗುತ್ತೆ. ಯಾವ ರೀತಿ ಅಬಕಾರಿ ಇಲಾಖೆ ತನ್ನ ಕಾರ್ಯ ಪ್ರಾರಂಭದಿಂದನೂ ಈ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತ್ಮೂರರಿಂದ ಅಧಿಕಾರಕ್ಕೆ ಬಂದ ದಿನದಿಂದಲೂ ಯಾವ ರೀತಿ ಅಬಕಾರಿ ಇಲಾಖೆ, ವಿಶೇಷವಾಗಿ ಅಬಕಾರಿ ಇಲಾಖೆಯಲ್ಲಿ ಪ್ರತಿ ಬಾರಿನೂ ಗುತ್ತಿಗೆದಾರರು ಏನು ವೈನ್ ಮರ್ಚೆಂಟ್ಸ್ ಅವ್ರು ಯಾವ ರೀತಿ ಅವರು ಕಿರುಕುಳಕ್ಕೆ ಒಳಗಾಗ್ತಿದ್ದಾರೆ, ಅವ್ರು ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ, ಯಾವ ರೀತಿ ಹಣ ಬೇಡಿಕೆಗಳನ್ನು, ಭ್ರಷ್ಟಾಚಾರವನ್ನು ಈ ಕಾಂಗ್ರೆಸ್ ಸರ್ಕಾರದಿಂದ ವಿಶೇಷವಾಗಿ ಅಬಕಾರಿ ಸಚಿವರು ಮತ್ತು ಅವರ ಅಧಿಕಾರಿಗಳು ಯಾವ ರೀತಿ ವೈನ್ ಮರ್ಚೆಂಟ್ಸ್ಗಳಿಗೆ ಕಿರುಕುಳಗಳನ್ನ ಕೊಡ್ತಿದ್ದಾರೆ ಅನ್ನೋಂಥದ್ದು ಎಲ್ಲರೂ ನಾವು ನೋಡ್ತಿರುವಂಥದ್ದು ವಿಚಾರವಾಗಿದೆ. ಹಾಗಾಗಿ ಅವರು ಬಹಿರಂಗವಾಗಿ ಈ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆಪಾದನೆಯನ್ನು ಮಾಡಿದರು. ತದನಂತರ ಅಬಕಾರಿ ಇಲಾಖೆಯ ಅಧಿಕಾರಿಗಳು ವರ್ಗಾವಣೆಯನ್ನ ಮಾಡಲಿಕ್ಕೆ ಬೇರೆ ಬೇರೆ ಬೇಡಿಕೆಗೆ ಯಾವ ರೀತಿ ಅವರಿಂದ ಹಣವನ್ನ, ಒತ್ತಾಯವನ್ನ, ಅತಿ ಹೆಚ್ಚಿನ ದರ, ತುಂಬಾ ಏನು ಹಣವನ್ನ ಕೇಳ್ತಿದ್ರು, ಅತಿ ಹೆಚ್ಚಿನ ಏನು ಹಣವನ್ನ ಡಿಮ್ಯಾಂಡನ್ನ, ಬೇಡಿಕೆ ನೀಡ್ತಾ ಇದ್ರು.
ಡಿಮ್ಯಾಂಡ್ ಇಟ್ಟಿದ್ರು.
ಹಾಗಾಗಿ ಇವನ್ನೆಲ್ಲ ನೋಡಿದಾಗ ಅವ್ರು ಬಹಿರಂಗವಾಗಿ ಮುಖ್ಯಮಂತ್ರಿಗೆ ಪತ್ರ ಬರೀತಾರೆ. ಪತ್ರವನ್ನ ರಾಜ್ಯಪಾಲರಿಗೆ ಬಹಿರಂಗವಾಗಿ ಮತ್ತು ಮುಖ್ಯಮಂತ್ರಿ ಪತ್ರವನ್ನ ಬರೆದು ಇಲಾಖೆ ಇಲ್ಲ ಎಲ್ಲ ಮಾತುಕತೆ ಮಾಡೋಣ, ಮುಖ್ಯಮಂತ್ರಿಗಳು ವೈನ್ ಮರ್ಚೆಂಟ್ ಜೊತೆ ಮಾತುಕತೆ, ಅಧಿಕಾರಿಗಳ ಜೊತೆ ಮಾತುಕತೆ, ಇಲ್ಲ ರೇಟ್ಗಳನ್ನ ನಿಗದಿ ಮಾಡ್ಕೊಂಡು ಮಾತುಕತೆ ಮಾಡಿ ಸ್ವಲ್ಪ ಏನು ಬಗೆಹರಿಸ್ಕೊಳ್ಳೋಣ, ಇತ್ಯರ್ಥ ಮಾಡೋಣ, ಏನ್ ನೆಗೋಷಿಯೇಟ್ ಮಾಡೋಣ ಅನ್ನುವಂಥದ್ದು ಒಂದು ಸರ್ಕಾರದ ಈ ಕೀಳು ಮಟ್ಟಕ್ಕೆ ಬಂದಿರುವಂಥದ್ದು. ಈಗ ನೀವು ನೋಡಿದ್ದೀರಾ, ಲೋಕಾಯುಕ್ತ ದಾಳಿಗೆ ಒಬ್ಬರು ಡಿ ಸಿನೇ ಒಳಗಾಗಿ ಯಾವ ರೀತಿ ಸಿ ಎಲ್ ಸೆವೆನ್ ಮತ್ತು ಬೇರೆ ಬೇರೆ ಲೈಸೆನ್ಸ್ ವಿಚಾರದಲ್ಲಿ ನೇರವಾಗಿ ಒಂದು ಮುಕ್ಕಾಲು ಕೋಟಿ ಹಣವನ್ನ ಬೇಡಿಕೆಯನ್ನು ಇಟ್ಟಿದ್ರು. ಅಡ್ವಾನ್ಸ್ ಆಗಿ ಇಪ್ಪತ್ತೈದು ಲಕ್ಷ ತಗೊಳ್ತಾ ಏನೊಂದು ಸಾಕ್ಷಿ ಸಮೇತವಾಗಿ ಸಿಕ್ಕಾಕೊಂಡಿದ್ದಾರೆ. ಅವ್ರು ನೇರವಾಗಿ ಹೇಳಿದ್ದಾರೆ, ಇದು ಮುಖ್ಯ ಇದು ಅಬಕಾರಿ ಸಚಿವರ ಪರವಾಗಿ ಹಣವನ್ನು ಪಡ್ಕೋತೀನಿ ಅಂತೆಲ್ಲ ಹೇಳಿರುವಂಥದ್ದು ಎಲ್ಲ ಗೊತ್ತಿರುವಂಥದ್ದು. ಹಾಗಾಗಿ ನಾವು ಇದು ಒಂದಲ್ಲ ಎರಡಲ್ಲ, ಹತ್ತಾರು ಬಾರಿ ಈ ರೀತಿ ಆಪಾದನೆಗಳು ಮತ್ತೆ ಇಲ್ಲಿಗಲ್ ಆಗಿ ಮಾರಾಟ ಆಗ್ತಿರುವಂಥದ್ದು, ಗೋವಾ ರಾಜ್ಯದಿಂದ ಬರ್ತಿರುವಂಥದ್ದು, ಒಂದು ಪ್ಯಾರಲಲ್ ಸಿಸ್ಟಮ್ಗಳು ನಡೀತಿರುವಂಥದ್ದು, ಮತ್ತು ಮದ್ಯವನ್ನು ಮಾರಕ್ಕೆ ಅಂತಲೇ ಒತ್ತಾಯ ಮಾಡಿ ಟಾರ್ಗೆಟ್ಗಳನ್ನು ಹೆಚ್ಚಿಡುತ್ತಿರುವಂಥದ್ದು, ಈ ರೀತಿ ದುರುದ್ದೇಶದಿಂದ ಈ ಸರ್ಕಾರ ಅಬಕಾರಿ ಇಲಾಖೆಯನ್ನು ನಡೆಸಿರೋದು ಬರೀ ಹಣ ಮಾಡಲಿಕ್ಕೆ, ಜನರ ಆರೋಗ್ಯವನ್ನು ಹಾಳು ಮಾಡಲಿಕ್ಕೆ ಈ ದುರುದ್ದೇಶದಿಂದ ಕಾರ್ಯವನ್ನು ನಿರ್ವಹಿಸಿರುವಂಥ ಈ ಸರ್ಕಾರಕ್ಕೆ ಮತ್ತು ಅಬಕಾರಿ ಸಚಿವರನ್ನ ಬಯಲಿಗೆಳೆದು ಅವರ ರಾಜೀನಾಮೆಯನ್ನು ಪಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಖಂಡಿತ ನಮ್ಗೆ ವಿಶ್ವಾಸ ಇದೆ, ನಾವು ಫಲಕಾರಿಯಾಗ್ತೀವಿ.